ಸರ್, ದೇಸಿ ಬೀಜ ಬ್ಯಾಂಕ್
ಹ್ಞೂ
ಸರ್, ಒಂದು ಪುಟ್ಟ ಮನೆಯಲ್ಲೇ ಒಂದು ಬ್ಯಾಂಕ್ ಸರ್.
ಹೌದು ಹೌದು ರೀ. ಈಗ ನೋಡಿರಿ, ಬ್ಯಾಂಕ್ ಅಂತ ನಮ್ಗೆ ದುಡ್ಡು ಇಡಕ್ಕಂತೂ ಬ್ಯಾಂಕ್ ಬೇಕಲ್ಲ.
ಹಾಂ ಹಾಂ ಸರ್.
ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಬೀಜ ಇಟ್ಕೊಂಡಿದ್ದೇವೆ ನಾವು.
ಹಾಂ ಹಾಂ.
ನೋಡ್ರಿ, ನಾಯಿ ಮುಳಗಾಯಿ ಅಂತ ಕರೀತಾರೆ.
ನಾಯಿ ಮುಳುಗಾಯಿ ಸರ್.
ಹಾಂ, ನಾಯಿ ಮುಳಗಾಯಿ ಅಂದ್ರೆ ಕಾಶಿ ಬದನೆ ಅಂತ ಕರೀತಾರೆ.
ಹಾಂ ಸರ್.
ತುಂಬ ಔಷಧಿ ಗುಣ ಐತ್ರಿ ಅದ್ರೊಳಗೆ.
ಹಾಂ ಹಾಂ
ಅದನ್ನು ಕೂಡ ನಾವು ಬೀಜಕ್ಕೆ ಸಂರಕ್ಷಣೆ ಮಾಡಿದ್ದೇವೆ. ಅವೆಲ್ಲ ಮಾವು ಶುಂಠಿ, ಆಮೇಲೆ ಗೆಣಸಲ್ರಿ ಆ್ಯಕ್ಚುಲಿ ಅದು ಅದು ಶುಂಠಿ ರೀ ಅದು.
ಸರ್, ಇದು ಗೆಣಸು. ಹ್ಞೂ
ಅದು ಚೇಂಜ್ ಆಗೈತೆ ರೀ ಅದು.
ಹ್ಞೂ ಹ್ಞೂ
ಆಮೇಲೆ ಈ ಕಡೆ ಬಳ್ಳಿ ಗೆಣಸು ಅಂತ ತೋರಿಸಿದ್ವಲ್ಲ, ಅದೇ ರೀ ಅದು.
ಹ್ಞೂ
ಅದು ಕೆಸುಗಡ್ಡೆ ಅಲ, ಕೆಸುಗಡ್ಡೆ ರೀ ಅದು.
ಹ್ಞೂ ಹ್ಞೂ
ಕೆಸುವಿನ ಎಲೆ ಅಲ್ಲಿ ಐತ್ರಿ, ನಿಮ್ಗೆ ತೋರಿಸ್ತೀನಿ.
ಹಾಂ.
ಇದು ಚೈನೀಸ್ ಆಲೂಗಡ್ಡೆ ಅಂತ, ಚೈನೀಸ್ ಆಲೂಗಡ್ಡೆ.
ಚೈನೀಸ್.
ಅದು ಅರಶಿನ, ಇದು ಮಾವು ಶುಂಠಿ, ಇದು ವೈಟ್ ಟ್ಯಾಮ್ರಿ, ಆಮೇಲೆ ಸಿಹಿ ಗೆಣಸು, ಉತ್ತರಿ ಗೆಣಸು, ಆಮೇಲೆ ಇದು ತಾಯಿ ಶುಂಠಿ ಅಂತ. ಆಮೇಲೆ ಆರ್ ಆರ್ ರೂಟು ಅಲ್ಲಿ ತೋರಿಸಿದ್ನಲ್ರಿ ನಿಮಗೆ, ಆರ್ ಆರ್ ರೂಟ್ ಈ ಥರ ಗಡ್ಡೆ ಬರ್ತಾವೆ, ಮೂಲಂಗಿ ಥರ.
ಹ್ಞೂ ಹಾಂ ಸರ್.
ಅದನ್ನು ಆಹಾರವಾಗಿ ಬಳಸೋದ್ರಿ. ಅದೆಲ್ಲ ಸಿಹಿ ಗೆಣಸು ಒಂದು ಎರಡು ಮೂರು ಕಲರ್ ಸಿಹಿ ಗೆಣಸು ಇದಾವೆ ಅಲ್ಲಿ. ಆಮೇಲೆ ಇಲ್ಲೆಲ್ಲ ಈ ಹೊಲಬೇಲಿ ಸೊಪ್ಪಿನ ಬೀಜ, ಆಮೇಲೆ ತರಕಾರಿ ಬೀಜ, ಔಷಧೀಯ ಬೀಜಗಳು, ಆಮೇಲೆ ಎಲ್ಲ ಅಕ್ಕಡಿ ಕಾಳಿನ ಬೀಜ, ಸಿರಿಧಾನ್ಯ ಬೀಜ, ಎಲ್ಲ ಥರನೂ ನಾವು ಸಂಗ್ರಹ ಮಾಡ್ಕೊಂಡಿದ್ದೇವೆ ರೀ.
ಸರ್, ಇವನ್ನ ಮಾರ್ಕೆಟ್ಗೆ ಏನು?
ಅದೇ ಹೇಳಿದ್ನಲ್ರಿ ನಾನು, ಯಾವುದೇ ಒಂದು ಮಾರುಕಟ್ಟೆ ಮಾರಾಟ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಮದಲ್ಲ. ಏನೋ ಅವರು ಕುಟುಂಬಕ್ಕೆ ಏನಾದರೂ ಬಳಸ್ತೇವಪ್ಪ, ನಾವು ಬೆಳ್ಕೋತೀವಿ, ನಮ್ಮ ಮನೆಗೆ ಆಹಾರಕ್ಕೆ ಬಳಸ್ತೀವಿ ಅಂದರೆ ಅಂಥವ್ರಿಗೆ ಬೀಜ ಅದು ಕೊಡ್ತೀವಿ ಸರ್. ಇಲ್ಲೇ ಇದೆ ನೋಡಿರಿ, ಈ ಥರ ಪ್ಯಾಕೆಟ್ ಮಾಡಿ ನಾವು ಕೊಡ್ತಾಯಿದ್ದೇವೆ.
ಹಾಂ ಹಾಂ ಹಾಂ.
ತುಂಬ ಬೇಡಿಕೆ ಬರ್ತಾಯಿದೆ ಜನರಿಂದ.
ಹೌದು
ಎಲ್ಲ ಥರದ ತರಕಾರಿ ಸೊಪ್ಪಿನ ಬೀಜಗಳನ್ನು ಈ ಥರ ಪ್ಯಾಕೆಟ್ ಮಾಡಿ ಕೊಡ್ತಾಯಿದ್ದೇವೆ. ಅಲ್ಲಿ ಚಾರ್ಟ್ ಮಾಡಿದ್ದೇವೆ ನೋಡಿರಿ, ಆ ಥರ
ಹ್ಞೂ
ಪ್ರತಿ ಪ್ಯಾಕೆಟ್ಗೆ ಮೂವತ್ತು ರೂಪಾಯಿ, ಈ ಥರ ಮೂವತ್ತು ರೂಪಾಯಿ ನಾವು ತೊಗೊಂಡು ಕೊಡ್ತಾಯಿದ್ದೇವೆ.
ಹಾಂ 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 ಹಾಂ
ಪೋಸ್ಟ್ ಮುಖಾಂತರನೂ ಕಳಿಸ್ತೀವಿ.
ಹಾಂ ಹಾಂ ಸರ್.
ಇಲ್ಲಿದೆ ನೋಡಿ ಈ ಥರ.
ಸಿರಿಧಾನ್ಯ ಕಾಳು ಸರ್.
ಹಾಂ, ಸಿರಿಧಾನ್ಯ, ಅಕ್ಕಡಿ ಕಾಳುಗಳು, ತರಕಾರಿಗಳು ಈ ಥರ ನಾವು ಪ್ಯಾಕೆಟ್ ಮಾಡಿ ಸೇಲ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಒಂದು ಕುಟು ಎಲ್ಲ ಎಲ್ಲ ಥರದ ಸಿಗ್ತದೆ ರೀ.
ಸರ್, ಎಲ್ಲ ಸಿಗುತ್ತೆ ಸರ್, ಪುಂಡಿ ಸೊಪ್ಪು, ಗೆಜ್ಜರಿ, ಬೆಳ್ಳುಳ್ಳಿ. ಹ್ಞೂ ಹ್ಞೂ
ಇಲ್ಲಿದೆ ನೋಡಿರಿ ತರಕಾರಿ ಒಂದಿಷ್ಟು ಅದಾವ.
ಹ್ಞೂ ಹ್ಞೂ
ಆಮೇಲೆಲ್ಲ ಇವು ಸಿರಿಧಾನ್ಯಗಳು.
ಹ್ಞೂ ಸಾಮೆ ಆರ್ಕ ಹಾಲು ಸಾಮೆ ಅಂತ
ಹ್ಞೂ, ಸಾಮೆ, ಹಾಲು ಸಾಮೆ ಅಂದ್ರೆ ಭಾರಿ ಸ್ಮೂತ್ ಬರ್ತದೆ ರೀ ಅದು.
ಕಪ್ಪು ಸಾಮೆ.
ಹಾಂ, ಕಪ್ಪು ನವಣೆ ರೀ, ಹಾಲು ನವಣೆ, ಆಮೇಲೆ ಕೆಂಪು ನವಣೆ, ಊದ್ಲು, ಈ ಥರವೆಲ್ಲ ಸಿರಿಧಾನ್ಯಗಳು ರೀ ಇವು.
ಹ್ಞೂ.
ಆಮೇಲೆ ಇವೆಲ್ಲ ತರಕಾರಿಗಳು.
ಇವು ತರಕಾರಿಗಳು ಸರ್.
ಹಾಂ, ತರಕಾರಿಗಳು.
ಸಬ್ಬಸಿಗೆ,
ಹಾಂ, ಸಬ್ಬಸಿಗೆ, ಬೀನ್ಸು, ಗಜ್ಜರಿ, ಚಪ್ಪರದ ಅವರೆ, ಎಲ್ಲ ಥರ ತರಕಾರಿ ಅದಾವ. ಇಲ್ಲೆಲ್ಲ ಸೊಪ್ಪಿನ ಬೀಜಗಳದಾವೆ ರೀ ಕೆಲವೊಂದಿಷ್ಟು.
ಸೊಪ್ಪಿನ ಬೀಜಗಳು ಸರ್.
ಕೊತ್ತಂಬರಿ, ಮೆಂತೆ, ಜವಾರಿ ಅವರೆ, ತುಪ್ಪದ ಹೀರೆ, ಹೀರೆಕಾಯಿ, ಉಳ್ಳಾಗಡ್ಡಿ ಬೀಜ, ಪುಂಡಿ ಸೊಪ್ಪಿನ ಬೀಜ, ಪಾಲಕ್ ಬೀಜ, ಕೆಂಪು ರಾಜಗಿರ, ಕಿರಿಕ್ಸಾಲಿ, ಚೊಗಚಿ, ಹಿಂಗೆ ಈ ಥರದ್ದೆಲ್ಲ ಸೊಪ್ಪಿನ ಬೀಜಗಳು. ಆಮೇಲೆ ಕೆಳಗಡೆ ಎಲ್ಲ ಅಕ್ಕಡಿ ಕಾಳುಗಳು, ಕಪ್ಪು ಅಲಸಂದಿ, ಜವಾರಿ ಜೋಳ, ಕಪ್ಪು ಜೋಳ, ಉದ್ದು, ಹೆಸರು, ಈ ಥರ ಎಲ್ಲ ಹುರುಳಿ, ಕೆಂಪು ಹುರುಳಿ, ಕಪ್ಪು ಹುರುಳಿ, ಈ ಥರ ಎಲ್ಲ ಸಾಸಿವೆ ಎಲ್ಲ ಅದಾವೆ.
ಸರ್ ಇವೆಲ್ಲ ಸರ್
ಹಾಂ, ಇವೆಲ್ಲ ಔಷಧಿ ಬೀಜಗಳು.
ಕಸ್ತೂರಿ.
ಕಸ್ತೂರಿ ಮೆಂತಿ ಅಂತ, ಸಾಂಬಾರ ಸೌತೆ, ತಾರಾಮೀರ ಅಂತ ಬಿಳಿ ರಾಜಗಿರ, ಜವಾರಿ ಟೊಮೆಟೊ, ಹೊಂಗೆಕಾಯಿ, ಹುಳಿ ಸೊಪ್ಪಿನ ಬೀಜ, ಕಾಸಿ ಬದನೆ, ಬದನೆಕಾಯಿ, ಹಾಗಲಕಾಯಿ, ಇವೆಲ್ಲ ಏನು ಹುಚ್ಚೋರೆ. ಆಮೇಲೆ ಕಾಮಕಸ್ತೂರಿ ಬೀಜ, ನೀಲಿ ಶಂಖಪುಷ್ಪಿ, ಕೆಂಪು ಬೆಂಡೆಕಾಯಿ, ಕುಪ್ಪಟೆ ಬೀಜ, ಅಗ್ನಿ ಬೀಜ, ಔಡ್ಲ ಬೀಜ, ಆಮೇಲೆ ಬೇಲಿ ಮೆಂತೆ, ಕೃಷ್ಣ ತುಳಸಿ, ಮುಟ್ಟಿದರ ಮುನಿ ಬೀಜ, ಮುಟ್ ಮುಳ್ಳು ಹರವೆ ಸೊಪ್ಪಿನ ಬೀಜ, ಕೆಂಪು ಬಸಳೆ ಸೊಪ್ಪಿನ ಬೀಜ, ಕಾಡು ಕೊತ್ತಂಬರಿ ಬೀಜ, ಕೆಂಪು ಗುಲಗಂಜಿ, ಬಿಳಿ ಗು ಗುಲಗಂಜಿ, ಬಿಳಿ ಶಂಖಪುಷ್ಪಿ, ಹರಿ ಸೊಪ್ಪಿನ ಬೀಜ, ನಸ್ಕುನ್ನಿ ಬೀಜ, ಈ ಥರ ಎಲ್ಲ ಇದಾವೆ ನೋಡ್ರಿ. ನೆಲನೆಲ್ಲಿ ಬೀಜ, ಔಷಧಿ ಎಲ್ಲ ಅಲ್ಲಿ ಔಡ್ಲ, ಕುಸುಬಿ, ಜವಾರಿ ತೊಗರಿ, ಹಸಿರು ಬೆಂಡೆ ಇವೆಲ್ಲ ಅದಾವೆ ರೀ.
ಹ್ಞೂ ಸರ್ ಏನು ರೀ ಮತ್ತೆ ಇಬೋದಲ್ಲ ಸರ್ ಇಲ್ಲೆಲ್ಲ? ಹ್ಞೂ
ಇವನ್ನೆಲ್ಲ ನಾವು ನಮ್ಮ ಉದ್ದೇಶ ಏನರಪ್ಪ ಅಂದರೆ ಎಲ್ಲ ಒಂದು ನಮ್ಮ ಮನೆಗೆ ಏನು ಬೇಕು ಎಲ್ಲ ಸಂಗ್ರಹ ಮಾಡಿ ಇಟ್ಕೊಳ್ತೀವಿ.
ಹಾಂ ಸರ್,
ಮುಂದಿನ ವರ್ಷ ಬಿತ್ತನೆಗೆ ನಾವು ಹಾಕ್ಕೋತೀವಿ. ಮತ್ತು ಯಾರು ಆಸಕ್ತರು ಬೇಕಂದ್ರೆ ಕೊಡ್ತಾಯಿದ್ದೀವಿ.
ಕೊಡ್ತಾ ಇದೆ ಸರ್.
ಹೌದು.
ಹ್ಞೂ ಸರ್, ಇದು ಎಷ್ಟು ವರ್ಷದಿಂದ ಸರ್ ಬ್ಯಾಂಕ್ ಸ್ಟಾರ್ಟ್ ಆಯ್ತು?
ಇದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ರೀ.
ಹ್ಞೂ
ಒಂದು ಎರಡು ಮೂರು ವರ್ಷ ಆಗತ್ತೆ ರೀ ಸ್ಟಾರ್ಟ್ ಮಾಡಿ.
ಸರ್, ಎಷ್ಟು ಎಷ್ಟು ಜಾಗದಾಗ ಐತೆ ಸರ್ ಇದಕ್ಕೆ ಬ್ಯಾಂಕ್?
ಏನು ಒಂದು ಎಂಟು, ಒಂದು ಆರು ಅಡಿ ಉದ್ದ, ಒಂದು ಎಂಟು ಅಡಿ ಅಗಲ ಇರ್ಬೇಕು ಸರ್, ಅಷ್ಟೇ ಇದು.
ಹಾಂ ಸರ್, ಎಂಟು ಕಡೆ ಆಗಿಲ್ಲ ಸರ್
ಹಾಂ, ಏನು ಒಂದು ಇಬ್ಬರು ಮಲ್ಕೊಳ್ಳೋಂಥ ಒಂದು ರೂಮ್ ಅನ್ಬೋದು ಅಷ್ಟೇ ರೀ ಇದು.
ಜಾಗ ರೀ ಸರ್. ಹಾಂ ಹಾಂ, ಇಷ್ಟೇ ಜಾಗದಲ್ಲಿ ಇವತ್ತು ಸುಮಾರು ಸಸ್ಯಗಳಾಗಿರ್ಬೋದು ಸರ್, ಔಷಧ ಸಸ್ಯ
ಸುಮಾರು ಒಂದು ನೂರ ನಲವತ್ತೈದು ತಳಿಯ ಸಸ್ಯಗಳ ಹೌದು ಹೌದು ಹೌದು, ಸಾಕಷ್ಟು ಇದ್ದಾವೆ.
ಒಂದು ನೂರ ನಲವತ್ತೈದು ತಳಿ ಸರ್. ಓಹೋ,
ಈಗ ಗೆಡ್ಡೆ ಗೆಣಸನ್ನ ಒಂದು ಐವತ್ತು ಥರದ ಗೆಡ್ಡೆ ಗೆಣಸು, ಒಂದು ಅರವತ್ತು ಥರದ್ದು ಸಿ ಇದು ಔಷಧಿ ಸಸ್ಯಗಳು ಅಂದರೆ ಅದು ಆತು ರೀ ನಮ್ಮದು ಒಂದು ನೂರ ಹತ್ತು ತಳಿ.
ಹ್ಞೂ ಸರ್, ಹ್ಞೂ ಸರ್, ಒಂದು ನೂರ ಹತ್ತು ಸರ್.
ಹಾಂ ರೀ. ಮತ್ತು ಇವೆಲ್ಲ ಬೇರೆ ಬೇರೆ ಸಿರಿಧಾನ್ಯಗಳು, ಅಕ್ಕಡಿ ಕಾಳುಗಳು, ತರಕಾರಿ ಒಂದು ಮೂವತ್ತರಿಂದ ನಲವತ್ತು ಥರದ ತರಕಾರಿ, ಸುಮಾರು ಒಂದು ಒಂದು ನೂರ ಐವತ್ತು ನೂರ ಅರವತ್ತು ತಳಿಯ ಬೀಜ ಸಂರಕ್ಷಣೆ ಮಾಡ್ಕೊಂಡಿದ್ದೇವೆ ನಾವು. ನಾವು ಬೆಳಿತೀವಿ, ನಾವು ಬೀಜ ಹಿಡಿತೀವಿ, ನಾವು ಬೀಜ ಕೊಡ್ತಾಯಿದ್ದೇವೆ ರೊಟೇಷನ್.
ಸರ್, ಎಷ್ಟೋ ಜನತ ಜಾಗ ಜಗ್ಗ ಇರುತ್ತೆ, ಇದು ಮಾಡ್ಬೇಕಂತ ಒಂದು ಮನಸ್ಸಿರಲ್ಲ.
ಹಾಂ
ಆದ್ರೆ ನೀವು ಸ್ವಲ್ಪ ಸ್ವಲ್ಪ ಜಾಗದಾಗ ಇವತ್ತು ಮತ್ತೆ ಒಂದು ಯುವಕರಾಗಿ ಬೇರೆ ಉದ್ಯೋಗ ಅರಸ್ಬೋದಿತ್ತು.
ಹ್ಞೂ
ಆದರೆ ಈ ಸಂರಕ್ಷಣೆ ಮಾಡುವಂಥ ವಿಚಾರ ಆಗಿರ್ಬೋದು, ಇವು ಯಾವ ಥರ ತಲೆಯಾಗೆ ಥಾಟ್ ಆಯ್ತು ಸರ್ ಇದೊಂಥರ?
ಏನಿಲ್ಲ ರೀ, ನಾವೊಂದು ಏನೋ ಒಂದು ಈಗ ಹುಟ್ಟು ಸಾವಂತೂ ಎಲ್ಲರಿಗೂ ಇದು ನಿಶ್ಚಿತ, ಇದು ಸಹಜ ಇದು.
ಹ್ಞೂ
ಅಂದ್ರೆ ಏನು ರೀ, ಹುಟ್ಟದ ನಾವು ಇಂಥ ದಿನ ಹುಟ್ತೇವೆ, ಇಂಥ ದಿನ ಸಾಯ್ತೀವಿ ಅಷ್ಟೇ ಬಿಟ್ಟರೆ ಜೀವನ ಅಂದ್ರೆ ಏನ್ರಪ್ಪ? ಆದರೆ ಈ ಹುಟ್ಟು ಸಾವುಗಳ ಮಧ್ಯೆ ನಾವೇನು ಆ್ಯಕ್ಟಿವಿಟಿ ಮಾಡ್ತೀವಿ, ಏನು ಚಟುವಟಿಕೆಗಳನ್ನು ಮಾಡ್ತೀವಿ, ಏನು ಕರ್ಮಗಳನ್ನು ಮಾಡ್ತೀವಿ, ಏನು ಕೆಲಸಗಳನ್ನು ಮಾಡ್ತೀವಿ, ಅದೇ ಜೀವನ. ನಾವು ಒಳ್ಳೆಯ ಕೆಲಸ ಮಾಡ್ತೇವೋ ಕೆಟ್ಟ ಕೆಲಸ ಮಾಡ್ತೇವೋ ಅದು ನಮಗೆ ಸಮ ನಮಗೆ ಬಿಟ್ಟಿದ್ದು. ನಾವು ಏನು ಮಾಡಿದರೂ, ಒಳ್ಳೇದು ಮಾಡಿದರೂ ಒಂದಿನ ಸಾವಿರೋದು, ಕೆಟ್ಟದ್ದು ಮಾಡಿದರೂ ಒಂದಿನ ಸಾವಿರೋದು. ಆದ್ರೆ ನಮ್ಮ ಬದುಕು ಯಾವ ರೀತಿ ಆಗಬೇಕು ಅಂದ್ರೆ ಒಂದು ಒಳ್ಳೆಯ ರೀತಿಯಿಂದ ಬದುಕಾಗಬೇಕು. ಅಂದರೆ ನಾವು ಹುಟ್ಟಿದ್ದಕ್ಕೂ ಸಾರ್ಥಕತೆ ಆಗ್ಬೇಕು ಅಂದ್ರೆ ನಾವು ಏನಾದರೂ ಈ ಪ್ರಕೃತಿಗಾಗಲಿ, ಪರಿಸರಕ್ಕಾಗಲಿ, ಈ ಭೂಮಿ ತಾಯಿ ಒಂದು ಋಣ ತೀರಿಸುವ ಒಂದು ಅವಕಾಶ ನಮ್ಗೆ ದೇವ್ರು ಕೊಟ್ಟಾನಂದಮೇಲೆ ನಾವು ಏನೋ ಒಂದು ಮಾಡೋಕ್ಕೆ ತಯಾರಿರ್ಬೇಕು. ಅಂದ್ರೆ ಏನು, ಒಂದು ಎಲ್ಲ ಒಂದು ಒಳ್ಳೆಯ ಕಾರ್ಯಗಳನ್ನು ನಾವು ಮಾಡಿದಾಗ ನಾವು ಸಮಾಜದಲ್ಲಿ ಒಂದು ಏನಾದರೂ ಗುರುತಿಸ್ಕೊಳ್ತೀವಿ. ಆಮೇಲೆ ಅದು ನಮ್ಮ ನಾವು ನಾವು ಹೋದ್ರೂ ಈ ಒಂದು ಈ ಈ ಪ್ರಕೃತಿ ಜೊತೆಗೆ ಇದು ಚಿರಾಯುವಂಥ ಉಳಿಯುವಂಥದ್ದು ಇದು. ಅಂದರೆ ನೋಡ್ರಿ, ಈಗ ಸಾಲ ಮರದ ತಿಮ್ಮಕ್ಕ ಉದಾಹರಣೆಗೆ ಅವರು ಒಬ್ಬ ಬಡ ಮಹಿಳೆ, ಆಕೆ ಆಕೆಗೆ ಏನೂ ಆ ಹೆಣ್ಮಗಳಿಗೆ ಏನೂ ಇರಲಿಲ್ಲ, ಹೌದಲ್ರಿ?
ಹಾಂ
ಏನೂ ಆಸ್ತಿ ಇರಲಿಲ್ಲ, ಅಂತಸ್ತಿರಲಿಲ್ಲ. ಅಂಥದ್ರಲ್ಲಿ ಅವರು ತನ್ನ ಒಂದು ಪಿಂಚಣಿ ಹಣ ಬಂದಿದ್ರಲ್ಲಿ ಗಿಡಗಳನ್ನು ತೊಗೊಂಡು ಬಂದು ಜೋಪಾನ ಮಾಡಿ ಹಚ್ತಾರೆ. ಆದರೆ ಭಗವಂತ ನಮಗೆಲ್ಲ ಶಕ್ತಿ ಕೊಟ್ಟಾನ, ದುಡ್ಡು ಕೊಟ್ಟಿರ್ತಾನ, ಹೊಲ ಕೊಟ್ಟಾನ, ಮನೆ ಕೊಟ್ಟಾನ, ಎಲ್ಲ ಇದ್ದು ಕೂಡ ನಾವು ಅದಕ್ಕಾಗೆ ಒಂದು ಸ್ವಲ್ಪ ಒಂದಿಷ್ಟು ದುಡ್ಡನ್ನು ಖರ್ಚು ಮಾಡಿದರೆ ನಮಗೆ ಸಾಕಷ್ಟು ಸಸ್ಯಗಳನ್ನು ನೆಡ್ಬೋದು, ಪರಿಸರ ಕಾಳಜಿ ವಹಿಸ್ಬೋದು. ಆ ಪರಿಸರಕ್ಕೆ ಏನಾದರೂ ನಾವು ಕೊಡಬೇಕಲ್ರಿ.
ಹಾಂ ಸರ್, ಈಗ ನಿಮಗೆ ಸಾಕಷ್ಟು ಪ್ರಶಸ್ತಿಗಳು ಇವತ್ತಿಲ್ಲಿ ನೋಡ್ಬೋದು ಸರ್. ಜಿಲ್ಲಾ ಯುವ ಪ್ರಶಸ್ತಿ ಐತೆ ಸರ್, ಆಮೇಲೆ ಕೃಷಿ ಇಲಾಖೆಯಿಂದ ಐತೆ sir, V K super star ಐತೆ ಸರ್.
ಹಾಂ ರೀ.
ಸರ್, ಸಾಕಷ್ಟು ಪ್ರಶಸ್ತಿಗಳು ನಿಮ್ಗೆ ಹೊಂದಿ ಬಂದವು ಸರ್. ಇದಕ್ಕೆ
ನೋಡಿರಿ, ನಾವು ಪ್ರಶಸ್ತಿಯಿಂದ ಹೋದವರಲ್ಲ, ನಾವು ಒಂದು ಕೆಲಸ ಕಾರ್ಯಗಳನ್ನು ಒಳ್ಳೆಯ ರೀತಿಯಿಂದ ಮಾಡಿದರೆ ನಮಗೆ ಪ್ರಶಸ್ತಿಗಳು ತಾನಾಗೇ ಬರ್ತವೆ.
ತಾವು
ಹಣದಿಂದ ನಾವು ಹೋದರೆ ನಮ್ಗೆ ಹಣ ಯಾವತ್ತೂ ಚಿರಾಯು ಉಳಿಯಂಗಿಲ್ಲ. ನಾವು ಶ್ರಮದಿಂದ ಹೋದರೆ ಎಲ್ಲವೂ ನಮ್ಮ ಹಿಂದೆ ಬರ್ತಾವಂತ ಹೇಳ್ಬೋದು.
ನೋಡಿ ಸ್ನೇಹಿತರೆ, ಇವತ್ತು ನಾನು ಶಿಗ್ಗಾಂವ್ ತಾಲೂಕು ತಾಲೂಕಿನ ಜ- ಹಾವೇರಿ ಜಿಲ್ಲೆಯ ಇವತ್ತು ನಾನು ನಾಗರಾಜ್ ಸರ್ ಇದರಲ್ಲಿ ಒಂದು ನೋಡ್ರಿ ದೇಶೀಯ ಬೀಜ ಬ್ಯಾಂಕ್ ಅಂತ ನೋಡ್ರಿ. ಎಷ್ಟು ಸಣ್ಣ ಮನೆಯಲ್ಲಿ ಅವರು ಒಂದು ಚಿಕ್ಕ ಮನೆ, ಮನಸ್ಸಿದ್ರೆ ಮಾರ್ಗ ಅನ್ನೋಕೆ ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ಇದು ಸಣ್ಣ ಮನೆಯಲ್ಲಿ ಅವರು ಸುಮಾರು ಸರ್ ಒಂದು ನೂರೈವತ್ತಕ್ಕೆ ಹೆಚ್ಚು ಸರ್, ಒಂದು ನೂರ ಐವತ್ತು ಸಸ್ ಇವತ್ತು ಸಂಗ್ರಹಣೆ ಮಾಡ್ಯಾರ, ಸಂರಕ್ಷಣೆ ಮಾಡ್ಯಾರ.
ಹೌದು ಹೌದು ರೀ, ನೂರ ಐವತ್ತಕ್ಕೂ ಹೆಚ್ಚು ಸಸ್ ಬೀಜಗಳನ್ನು ಸಂರಕ್ಷಣೆ ಮಾಡಿದೆ.
ಬೇಕಂದ್ರೆ ಅವರು ನಿಮಗೆ ಮಾರ್ಕೆಟ್ ಅಂದ್ರೆ ನಿಮಗೆ ಎಕರೆಗಟ್ಟಲೆ ಕೊಡಲ್ಲ, ನೀವು ನೀವು ಇದೇ ರೀತಿ ಸಂರಕ್ಷಣೆ ಮಾಡಿರಿ ಅಂತೇಳಿ ಅವರು ಸುಮಾರು ಒಂದು ಇದನ್ನು ಸಣ್ಣ ಸಣ್ಣ ಪಾಕೆಟ್ನಲ್ಲಿ ಅವರು ನಿಮಗೆ ಕಳಿಸ್ತಾರೆ. ನೀವು ಸಂಪರ್ಕಿಸಬೇಕಪ್ಪ ಅಂತಂದ್ರೆ ಅವರ mobile number seven six one nine three four zero six zero seven. ನಾನು ಇದನ್ನು ನಮ್ಮ ಅವ್ರ ಹೆಸರು ಮತ್ತು ಅವರ ಇದನ್ನು ನಾನು ಸ್ಪ ಪ್ಲೇನ ಮಾಡ್ತೀನಿ. ಜೊತೆಗೆ ಇವತ್ತು ಏನು ಉದ್ದ ಇದು ಅಂತಂದ್ರೆ ಅವರ ಒಂದು ಸಣ್ಣ ವಯಸ್ಸಿನಲ್ಲೇ ಸ ಹಲವಾರು ಪ್ರಶಸ್ತಿಗಳು ಪಡೆದಾರೆ. ಆದ್ರೆ ನಾವು ಪ್ರಶಸ್ತಿಯಿಂದ ನಾವು ಹೋದಾರಲ್ಲ, ಪ್ರಶಸ್ತಿ ತಾವು ಬರ್ತಾವಂದ್ರೆ ಅದು ಅವ್ರು ಮಾಡ್ತಾರೋ ಕೆಲಸನೇ ನಿಮ್ಮ ಕಣ್ಣಿಗೆ ಕಾಣ್ತಿರ್ಬೋದು. ಸಣ್ಣದೊಂದು ಬೀಜ ಬ್ಯಾಂಕ್, ಸಣ್ಣದೊಂದು ಎರಡೇ ಎರಡು ಗುಂಟೆನ ಕೈ ತೋಟ. ನಮ್ಗೆ ಎಷ್ಟೋ ಜಾಗಗಳನ್ನು ನಾವು ಇವತ್ತು ಕಸ ಅದು ಇದು ಬೆಳೆಸೋಕೆ ಕೈ ಬಿಟ್ಟಿರ್ತೀವಿ. ಆದ್ರೆ ಸಣ್ಣ ಜಾಗದಲ್ಲಿ ಅವ್ರ ಮನಸ್ಸು ಯಾವ ಥರ ಅಂದ್ರೆ ಮನಸ್ಸಿದ್ರೆ ಮಾರ್ಗನಕ್ಕೆ ಇದೇ ಒಂದು ಕಾರಣ ಅಂತ. ಇಂಥ ರೈತರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಇನ್ನೊಬ್ಬರು ರೈತರಿಗೆ ಹೇಳೋದನ್ನು ಮತ್ತು ಅವ್ರು ಮಾಡಿದ್ದನ್ನು ಇವರು ಮಾಡಿದ್ದನ್ನು ನಾವು ಅನುಸರಿಸೋಣ ಅಂತ ಹೇಳ್ತಾ ಸರ್ ಧನ್ಯವಾದ.
ಹಾಂ.